ನಿಮ್ಮ ಖಾಸಗಿ ಮಾತುಗಳನ್ನ ರಹಸ್ಯವಾಗಿ ಆಲಿಸ್ತಾ ಇದೆ ಗೂಗಲ್. ಈ ಸೆಟ್ಟಿಂಗ್ ಅನ್ನ ಆಫ್ ಮಾಡದಿದ್ದರೆ ಲೀಕ್ ಆಗುವುದು ಗ್ಯಾರಂಟಿ. ನೀವು ಒಂದು ವಿಷಯದ ಬಗ್ಗೆ ಮಾತನಾಡ್ತಾ ಇರುವಾಗ ಸ್ವಲ್ಪ ಸಮಯದ ನಂತರ ಜಾಹೀರಾತುಗಳು ಅಥವಾ ಅದಕ್ಕೆ ಸಂಬಂಧಿಸಿದ ಇತರ ವಿಷಯಗಳು ನಿಮ್ಮ ಫೋನ್ನಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದ್ಯಾ? ನೀವು ಇಂಟರ್ನೆಟ್ ಅನ್ನ ಬಳಸಲು ಪ್ರಾರಂಭಿಸಿದ ತಕ್ಷಣ ನೀವು ಅದೇ ವಿಷಯಗಳನ್ನ ನೋಡಲು ಪ್ರಾರಂಭಿಸ್ತೀರಾ ಅಥವಾ ಆ ವಿಷಯಕ್ಕೆ ಸಂಬಂಧಿಸಿದ ಕರೆಗಳು ಅಥವಾ ಸಂದೇಶಗಳನ್ನ ಪಡೆಯಲು ಪ್ರಾರಂಭಿಸ್ತೀರಾ? ಹೌದು ಅಂತಾದ್ರೆ ನೀವು ಎಚ್ಚರದಿಂದ ಇರಬೇಕು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳನ್ನ ಬಳಸ್ತಾರೆ. ಅದರಲ್ಲಿ ಗೂಗಲ್ ಸೇವೆಗಳು ಈಗಾಗಲೇ ಸಕ್ರಿಯವಾಗಿದೆ. ನಿಮ್ಮ ಸಾಧನದ ಕೆಲವು ಪ್ರಮುಖ ಸೆಟ್ಟಿಂಗ್ಗಳನ್ನ ನೀವು ಬದಲಾಯಿಸದೇ ಇದ್ರೆ ನಿಮ್ಮ ಖಾಸಗಿ ಮಾಹಿತಿಯು ಗೂಗಲ್ಗೆ ತಲುಪಬಹುದು. ಹಾಗೆ ನಿಮ್ಮ ಅನೇಕ ವೈಯಕ್ತಿಕ ಮಾಹಿತಿಗಳು ಬಹಿರಂಗಗೊಳ್ಳಬಹುದು. ಪ್ರತಿಯೊಂದು ಆಂಡ್ರಾಯ್ಡ್ ಫೋನ್ನಲ್ಲೂ ಕೂಡ ಅದರ ಸೇವೆಗಳನ್ನು ಬಳಸಲು ಗೂಗಲ್ ಖಾತೆಯೊಂದಿಗೆ ಸೈನ್ ಆನ್ ಮಾಡುವುದು ಕಡ್ಡಾಯವಾಗಿದೆ. ಬಳಕೆದಾರರು ಯಾವುದೇ ಒಂದು ಆ್ಯಪನ್ನು ಇನ್ಸ್ಟಾಲ್ ಮಾಡುವಾಗ ಯಾವುದೇ ಯೋಚನೆ ಮಾಡದೆ ಕ್ಯಾಮರಾ, ಕಾಂಟ್ಯಾಕ್ಟ್ ಹಾಗೆ ಲೊಕೇಶನ್ ಮತ್ತು ಮೈಕ್ರೋಫೋನ್ನಂತಹ ಅನುಮತಿಯನ್ನು ನೀಡ್ತಾರೆ. ವಾಟ್ಸಪ್ ಬಲವಾದ ಗೌಪ್ಯತೆ ವೈಶಿಷ್ಟ್ಯವನ್ನ ತರ್ತಾ ಇದೆ. ಕಳುಹಿಸಿದ ಫೋಟೋಗಳು ಮತ್ತು ವಿಡಿಯೋಗಳನ್ನ ಇತರರ ಫೋನ್ಗಳಲ್ಲಿ ಸ್ವಯಂಚಾಲಿತವಾಗಿ ಉಳಿಸಲಾಗುವುದಿಲ್ಲ. ಗೂಗಲ್ನ ಹಲವು ಸೇವೆಗಳು ಪೂರ್ವ ನಿಯೋಜಿತವಾಗಿ ಆನ್ ಆಗಿರುತ್ತೆ. ಇದು ನಿರಂತರವಾದಂತಹ ಡಾಟಾ ಸಂಗ್ರಹಣೆಗೆ ಕಾರಣವಾಗುತ್ತೆ ಎಂಬುದನ್ನ ಗಮನಿಸಬೇಕಾಗಿದೆ. ನಿಮ್ಮ ಫೋನ್ನ ಮೈಕ್ರೋಫೋನ್ನಲ್ಲಿ ಕೂಡ ಪ್ರವೇಶಿಸಬಹುದು. ಇದು ಗೂಗಲ್ನ ಸಂಭಾಷಣೆಗಳನ್ನು ಆಲಿಸುವಂತಹ ಸಾಧ್ಯತೆಯನ್ನ ಹೆಚ್ಚಿಸುತ್ತೆ. ನಿಮ್ಮ ಫೋನ್ನಿಂದ ಗೂಗಲ್ ಆಡಿಯೋವನ್ನ ರೆಕಾರ್ಡ್ ಮಾಡುವುದನ್ನ ಇಷ್ಟವಿಲ್ಲದಿದ್ರೆ ಈ ಒಂದು ಸೆಟ್ಟಿಂಗ್ ಅನ್ನ ನೀವು ಬದಲಾಯಿಸಬಹುದು. ನಿಮ್ಮ ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ಗಳಲ್ಲಿ ಸೆಟ್ಟಿಂಗ್ಗಳನ್ನ ತೆರೆಯಿರಿ. ಕೆಳಗೆ ಸ್ಕ್ರಾಲ್ ಮಾಡಿ ಗೂಗಲ್ ಅನ್ನ ಟ್ಯಾಪ್ ಮಾಡಿ. ಮುಂದೆ ನಿಮ್ಮ ಪ್ರೊಫೈಲ್ ಫೋಟೋ ಮೇಲೆ ಟ್ಯಾಪ್ ಮಾಡಿ ನಿಮ್ಮ ಗೂಗಲ್ ಖಾತೆಯನ್ನ ನಿರ್ವಹಿಸಕ್ಕೆ ಹೋಗಿ. ಡಾಟಾ ಮತ್ತು ಗೌಪ್ಯತೆ ವಿಭಾಗಕ್ಕೆ ಹೋಗಿ ವೆಬ್ ಮತ್ತು ಅಪ್ಲಿಕೇಶನ್ ಚಟುವಟಿಕೆಯನ್ನ ಆಯ್ಕೆ ಮಾಡಿ ಹುಡುಕಿ. ಹಾಗೆ ಅದರ ಮೇಲೆ ಟ್ಯಾಪ್ ಮಾಡಿ ಉಪ ಸೆಟ್ಟಿಂಗ್ಗಳ ಒಳಗೆ ಹಾಗೆ ಆಡಿಯೋ ಮತ್ತು ವಿಡಿಯೋ ಚಟುವಟಿಕೆಗಳನ್ನ ಸೇರಿಸಿ ನೋಡಿ. ಈ ಆಯ್ಕೆಯನ್ನ ಆನ್ ಚೆಕ್ ಮಾಡಿ ಹಾಗೆ ಗೂಗಲ್ನ ನಿಯಮಗಳನ್ನ ಒಪ್ಪಿಕೊಳ್ಳಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.